Bagepalli ಪಟ್ಟಣದ ಪುರಸಭೆಯ ಪಕ್ಕದಲ್ಲಿ ಕರವೇ ಸ್ವಾಭಿಮಾನ ಬಣದ ವತಿಯಿಂದ 79ನೇ ಸ್ವಾತಂತ್ರ್ಯ ದಿನಾಚರಣೆಯನ್ನ ಆಚರಣೆ ಮಾಡಲಾಯಿತು. ಈ ವೇಳೆ ಕರವೇ ಸ್ವಾಭಿಮಾನ ಬಣದ ಉಪಾಧ್ಯಕ್ಷರಾದಂತಹ ಜಬಿವುಲ್ಲಾ ಅವರು ಮಾತನಾಡಿ, ಬಾಗೇಪಲ್ಲಿ ಪಟ್ಟಣ ಎಂಬ ಹೆಸರು ಭಾಗ್ಯನಗರವಾದರೂ ಈವರೆಗೂ ರೈಲ್ವೆ ಭಾಗ್ಯ ದೊರೆತಿಲ್ಲ ಎಂದು ಹೇಳಿದ್ದಾರೆ.
ಹೋರಾಟಗಳು ಮಾಡ್ತಾ ಇದ್ರ ಸಂದರ್ಭದಲ್ಲಿ
ಶಾಸಕರು, ಮಾನ್ಯ ಸಂಸದರು, ಜಿಲ್ಲಾ ಉಸ್ತುವಾರಿ ಸಚಿವರು ಸೇರಿ ವಿಧಾನಸೌಧದಲ್ಲಿ ಧ್ವನಿ ಎತ್ತಿ ಈ ಭಾಗ್ಯನಗರಕ್ಕೆ ರೈಲು ಭಾಗ್ಯ ಕಲ್ಪಿಸಿಕೊಡಬೇಕಾಗಿದೆ. ಇದು ಎಲ್ಲಾ ಜನರ ಆಶಯವಾಗಿದೆ. ಇನ್ನು ಬಾಗೇಪಲ್ಲಿ ಎಂಬ ಹೆಸರು ಭಾಗ್ಯನಗರವಾದರೂ ರೈಲು ಭಾಗ್ಯ ಈ ಭಾಗಕ್ಕೆ ಇನ್ನೂ ಕಲ್ಪಿಸಿಲ್ಲ. ಕೈಗಾರಿಕೆಗಳು ಸ್ಥಾಪನೆ ಆಗುತ್ತಿವೆ ಎಂದು ಜನಪ್ರತಿನಿಧಿಗಳು ಆಶ್ವಾಸನೆ ನೀಡಿದ್ದು, ಈ ಭಾಗದ ಸಾರ್ವಜನಿಕರು, ಕೂಲಿ, ಕೃಷಿ ಕಾರ್ಮಿಕರು, ರೈತರು ಬೆಂಗಳೂರು ನಗರಕ್ಕೆ ಪ್ರಯಾಣ ಮಾಡಲು 140 ರೂಪಾಯಿ ವ್ಯಯ ಆಗುತ್ತದೆ. ರೈಲು ವ್ಯವಸ್ಥೆ ಆದರೆ 50 ರೂಪಾಯಿಯಲ್ಲಿ ಹೋಗಲು ಸಾಧ್ಯವಾಗುತ್ತದೆ. ಲೋಕಸಭಾ ಚುನಾವಣೆ ಸಮಯದಲ್ಲಿ ಮಾನ್ಯ ಸಂಸದರು ಕೆ ಸುಧಾಕರ್ ಅವರು ಈ ಭಾಗಕ್ಕೆ ರೈಲು ವ್ಯವಸ್ಥೆ ಮಾಡಿಸುತ್ತೇವೆ ಎಂದು ಆಶ್ವಾಸನೆ ನೀಡಿದ್ರು. ಆ ಕೆಲಸ ಇನ್ನೂ ಆಗಿಲ್ಲ. ಕೇಂದ್ರ ರೈಲ್ವೆ ಸಚಿವ ವಿ ಸೋಮಣ್ಣ, ಜಿಲ್ಲಾ ಉಸ್ತುವಾರಿ ಸಚಿವರು ಎಂಸಿ ಸುಧಾಕರ್, ಬಾಗೇಪಲ್ಲಿ ಕ್ಷೇತ್ರದ ಶಾಸಕ ಎಸ್ಎನ್ ಸುಬ್ಬಾರೆಡ್ಡಿ ಅವರು ಈ ವಿಚಾರವನ್ನ ಗಂಭೀರವಾಗಿ ಪರಿಗಣಿಸಿ
ಏನಿವತ್ತು ಬಾಗೇಪಲ್ಲಿ ಪಟ್ಟಣಕ್ಕೆ ಭಾಗ್ಯನಗರ ಆಗಿದೆ. ಆದರೆ ನಮ್ಗೆಲ್ಲರಿಗೂ ಒಂದು ಎಲ್ಲ ಕಡೆಯಿಂದ ಖುಷಿ ಕೂಡ ಇದೆ, ಇನ್ನೊಂದು ಕಡೆ ಬೇಸರ ಕೂಡ ಆಗ್ತಾ ಇದೆ. ಏನಪ್ಪಾ ಅಂದ್ರೆ ಭಾಗ್ಯನಗರ ತಕ್ಕಂತೆ ಇವತ್ತೇ ಮೊಟ್ಟ ಮೊದಲನೇ ಬಾರಿಗೆ ನಾವು ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣ ಒಂದು ಘೋಷಣೆಯನ್ನು ಕೂಗ್ತಾ ಇದ್ದೇವೆ. ಏನಪ್ಪಾ ಅಂದ್ರೆ ಭಾಗ್ಯನಗರಕ್ಕೆ ನಮ್ಗೆ ನಗರಕ್ಕೆ ತಕ್ಕಂತೆ ಚುಕ್ಕುಬುಕ್ಕು ರೈಲು ಬೇಕು. ಬಾಗೇಪಲ್ಲಿ ಪಟ್ಟಣಕ್ಕೆ ನಮ್ಗೆ, ಭಾಗ್ಯನಗರ ಪಟ್ಟಣಕ್ಕೆ ನಮ್ಗೆ ರೈಲ್ ಬರಲೇಬೇಕು. ಇಂದಿನಿಂದ ನಾವು ಅದನ್ನು ಹೋರಾಟ ಮುಖೇನ ನಾವು ಇದನ್ನು Nandi ಹಾಕ್ತಾ ಇದ್ದೇವೆ. ಅತಿ ಶೀಘ್ರದಲ್ಲಿ ಏನು ಮಾನ್ಯ ಶಾಸಕರು ಕೆ ಸುಧಾಕರ್ ಇರ್ಬೋದು, ಮಾನ್ಯ ಉಸ್ತುವಾರಿ ಸಚಿವರಂದು ಎಂ ಜಿ ಸುಧಾಕರ್ ಇರ್ಬೋದು, ಕರ್ನಾಟಕ ರಾಜ್ಯದ ರೈಲ್ವೆ ಇಲಾಖೆ ವಿ ಸೋಮಣ್ಣ ಇರ್ಬೋದು, ಮಾನ್ಯ ಶಾಸಕರು ಇರ್ಬೋದು, ಈ ವಿಷಯವನ್ನು ಬಹಳ ಗಂಭೀರವಾಗಿ ತಗೊಂಡು ವಿಧಾನಸೌಧದಲ್ಲಿ ಮಾನ್ಯ ಶಾಸಕರು, ಲೋಕಸಭೆಯಲ್ಲಿ ಮಾನ್ಯ ಸಂಸದರು, ಅದೇ ರೀತಿಯಾಗಿ ಮಾನ್ಯ ಸಚಿವರಾದಂತಹ ವಿ ಸೋಮಣ್ಣನವರು ಭಾಗ್ಯನಗರ ಪಟ್ಟಣಕ್ಕೆ ರೈಲು ಬರಲೇಬೇಕು ಎಂದು ನಾವು ಪಣವನ್ನು ತೊಟ್ಟಿದ್ದೇವೆ.
ರೈಲು ವ್ಯವಸ್ಥೆ ಕಲ್ಪಿಸಬೇಕು, ಇಲ್ಲದಿದ್ದರೆ ಮುಂದಿನ ದಿನಗಳಲ್ಲಿ ಹೋರಾಟವನ್ನ ಮಾಡಲು ಸಿದ್ಧವಿದ್ದೇವೆ ಎಂದು ಹೇಳಿದ್ದಾರೆ. ಇನ್ನು ಕಾರ್ಯಕ್ರಮದಲ್ಲಿ ಧ್ವಜಾರೋಹಣ ನೆರವೇರಿಸಿ ಸಿಹಿಯನ್ನ ಹಂಚಿ ಸ್ವಾತಂತ್ರ್ಯ ಹೋರಾಟಗಾರರ ಹುತಾತ್ಮರಿಗೆ ಮೌನಾಚರಣೆಯನ್ನ ಮಾಡಿ ಕಾರ್ಯಕ್ರಮವನ್ನ ನೆರವೇರಿಸಿದ್ದಾರೆ. ಕಾರ್ಯಕ್ರಮದಲ್ಲಿ ತಾಲೂಕು ಅಧ್ಯಕ್ಷ ಬಿಟಿಸಿ ಸಿನ ಉಪಾಧ್ಯಕ್ಷ ಜಬೀಉಲ್ಲಾ, ಸಂಘಟನಾ ಸಂಚಾಲಕರು ಅಮರ್ನಾಥ್, ನಿವೃತ್ತ ಪೊಲೀಸ್ ಅಧಿಕಾರಿ ಸಾದಪ್ಪ, ನೂರ್ ಬಾಷಾ, ಜಾವೀದ್, ಅಬ್ದುಲ್ ಮಜೀಬ್, ಬಾಬಾ ಫಕ್ರುದ್ದೀನ್, ತಿಮ್ಮಾರೆಡ್ಡಿ, ಮಾಲೀಕರು, ಕಾರ್ ಚಾಲಕರು, ಮಾಲೀಕರು ಮತ್ತಿತರರು ಹಾಜರಿದ್ದರು. ವರದಿ ಗೋಪಾಲರೆಡ್ಡಿ, Nandi TV, ಬಾಗೇಪಲ್ಲಿ.